ಸ್ನೇಹಿತರೆ, ಶ್ರಾವಣ ಮಾಸ ಆರಂಭವಾಗಿದೆ. ಶ್ರಾವಣ ಮಾಸದಲ್ಲಿ ಸ್ವಂತ ಮನೆ ಯೋಗಕ್ಕೆ ಅದ್ಭುತವಾದಂಥ ಒಂದು ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಪ್ರತಿ ಮನುಷ್ಯನಿಗೂ ಕೂಡ ಸ್ವಂತ ಮನೆಯ ಕನಸು ಇರುತ್ತೆ. ಸ್ವಂತ ಸೂರಿನಲ್ಲಿ ಜೀವನವನ್ನು ಮಾಡಬೇಕು ಅಂತ ಎಷ್ಟೋ ಜನರು ಸಾಕಷ್ಟು ವರ್ಷಗಳಿಂದ ಕಾಯ್ತಾ ಇರ್ತಾರೆ. ಆದರೆ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಅವರ ಕನಸು ನನಸಾಗೋದಿಲ್ಲ. ಕೆಲವರು ಯೋಗದಲ್ಲಿ ಸ್ವಂತ ಮನೆ ಅನ್ನೋದೇ ಬರ್ದಿರೋದಿಲ್ಲ. ಹೀಗಿರ್ಬೇಕಾದ್ರೆ ಇವತ್ತು ನಾನು ತಿಳಿಸ್ಕೊಡ್ತಾ ಇರುವಂಥ ಒಂದು ಅದ್ಭುತವಾದಂಥ ಪರಿಹಾರದಿಂದ ಸ್ವಂತ ಮನೆಯ ಕನಸು ಈಡೇರುತ್ತೆ. ಚಿಕ್ಕದಾಗಿ ಆದರೂ ಪರವಾಗಿಲ್ಲ, ಒಂದು ಸ್ವಂತ ಮನೆ ಬೇಕಪ್ಪ ಅಂತ ಎಷ್ಟೋ ಮಿಡ್ಲ್ ಕ್ಲಾಸ್ ಜನರು ಯೋಚಿಸ್ತಾ ಇರ್ತಾರೆ. ಹೀಗಿರ್ಬೇಕಾದ್ರೆ ಏನು ಮಾಡಬೇಕು ನಾವು ಸ್ವಂತ ಮನೆ ಯೋಗವನ್ನು ಮಾಡ್ಕೊಳ್ಳೋದಕ್ಕೆ, ಸ್ವಂತ ಮನೆಯಲ್ಲಿ ನಮ್ಮ ಜೀವನವನ್ನು ಸಾಗಿಸೋದಕ್ಕೆ ಯಾವ ಒಂದು ತಂತ್ರವನ್ನು ಮಾಡಬೇಕು ಅಂತ ನೀವು ತುಂಬ ಆಲೋಚನೆ ಮಾಡ್ತಾ ಇರ್ತೀರ. ಪರಿಹಾರ ಶಾಸ್ತ್ರದಲ್ಲಿ ಪ್ರತಿಯೊಂದಕ್ಕೂ ಕೂಡ ತನ್ನದೇ ಆದಂಥ ರೀತಿಯಲ್ಲಿ ಪರಿಹಾರಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ಈ ಪರಿಹಾರಗಳೆಲ್ಲವೂ ಕೂಡ ನೂರಕ್ಕೆ ನೂರರಷ್ಟು ಸತ್ಯವಾಗುವಂಥ ಪರಿಹಾರಗಳು. ಶ್ರದ್ಧೆಯಿಂದ ಅಲ್ಲಿರುವಂತಹ ನಿಯಮಗಳಿಗೆ ತಕ್ಕ ಹಾಗೆ ನೀವು ಪರಿಹಾರಗಳನ್ನು ನೀವು ಮಾಡಿಕೊಂಡಿದ್ದೆ ಆದಲ್ಲಿ ಖಂಡಿತವಾಗಿಯೂ ನಿಮ್ಮ ಕನಸುಗಳು ಈಡೇರುತ್ತೆ. ಸ್ವಂತ ಮನೆಯ ಯೋಗ ನಿಮ್ಮದಾಗತ್ತೆ. ಅದರಲ್ಲೂ ಶ್ರಾವಣ ಮಾಸ ಬಂದಿದೆ. ಶ್ರಾವಣ ಮಾಸ ಅಂದರೆ ನಮಗೆ ಒಂದು ಅದ್ಭುತವಾದಂಥ ಒಂದು ಅಭೂತಪೂರ್ವವಾದಂಥ ಮಾಸ ಅಂತಲೇ ಹೇಳಲಾಗುತ್ತೆ. ಈ ಮಾಸ ದೈವಾನುಭೂತಿಯಾದಂತಹ ಮಾಸ. ಈ ಮಾಸದಲ್ಲಿ ಮಾಡುವಂತಹ ಪೂಜೆಗಳು, ತಂತ್ರ ಮಂತ್ರಗಳು ನೂರಕ್ಕೆ ನೂರರಷ್ಟು ಫಲವನ್ನು ಸಿದ್ಧಿಸ್ತವೆ ಅಂತಲೇ ಹೇಳಲಾಗುತ್ತೆ. ಸ್ವಂತ ಮನೆಯ ಕನಸಿರುವಂಥವರು ಸ್ವಂತ ಮನೆ ಯೋಗಕ್ಕೆ ಈ ಬುಧವಾರದ ದಿನ ನೀವು ಮಾಡ್ಕೊಳ್ಬಹುದು. ಈ ಒಂದು ಪರಿಹಾರವನ್ನು ಬುಧವಾರದ ದಿನ, ಗುರುವಾರದ ದಿನ, ಶುಕ್ರವಾರದ ದಿನ, ಸೋಮವಾರದ ದಿನ ಮಾಡ್ಕೊಳ್ಬಹುದು. ಖಂಡಿತವಾಗಿಯೂ ನಿಮ್ಮ ಸ್ವಂತ ಮನೆಯ ಕನಸು ಈಡೇರುತ್ತೆ. ಮುಂಬರುವಂತಹ ಶ್ರಾವಣ ಮಾಸದ ಒಳಗಾಗಿ ನೀವು ಆಸೆ ಪಟ್ಟಂತಹ ರೀತಿಯಲ್ಲಿ ನಿಮ್ಮ ಕನಸಿನ ಮನೆ ಅಥವಾ ನಿಮ್ಮ ಕನಸಿನ ಜಾಗ ನಿಮ್ಮದಾಗುತ್ತೆ. ಸ್ವಂತ ನಿವೇಶನ ಖರೀದಿ ಮಾಡ್ಕೋಬೇಕಾ? ಖಂಡಿತವಾಗಿಯೂ ಆಗುತ್ತೆ. ಈ ಒಂದು ಸ್ವಂತ ಮನೆಯ ಕನಸನ್ನು ನನಸು ಮಾಡ್ಕೊಳ್ಬೇಕು ಅಂದರೆ ಇದಕ್ಕೆ ಅದ್ಭುತವಾದಂತಹ ಒಂದು ವಸ್ತು ಇದೆ. ಆ ವಸ್ತು ಬೇರೆ ಯಾವುದು ಅಲ್ಲ ಸ್ನೇಹಿತರೆ, ಬಿಳಿ ಸಾಸಿವೆ. ಈ ಬಿಳಿ ಸಾಸಿವೆ ಅತ್ಯಂತ ಶ್ರೇಷ್ಠವಾದದ್ದು ಅಂತಲೇ ಹೇಳಲಾಗುತ್ತೆ. ಸುದರ್ಶನ ಹೋಮದಲ್ಲಿ ಬಿಳಿ ಸಾಸಿವೆಯನ್ನು ಉಪಯೋಗಿಸಲಾಗುತ್ತೆ. ಈ ಬಿಳಿ ಸಾಸಿವೆಯಿಂದ ಮನೆಗೆ ಬಂದಿರುವಂತಹ ಕೆಟ್ಟ ಶಕ್ತಿಗಳು, ದುಷ್ಟ ಶಕ್ತಿಗಳ ನಿವಾರಣೆಗೆ ಇದನ್ನು ಉಪಯೋಗಿಸ್ತಾರೆ. ಅನೇಕ ರೀತಿಯ ತಂತ್ರಗಾರಿಕೆಗಳಿಗೆ ಈ ಬಿಳಿ ಸಾಸಿವೆಯನ್ನು ಉಪಯೋಗಿಸ್ತಾರೆ. ಸಾಸಿವೆಗಳಲ್ಲಿ ಎರಡು ರೀತಿಯ ಸಾಸಿವೆ ಇರುತ್ತೆ, ಕಪ್ಪು ಸಾಸಿವೆ, ಬಿಳಿ ಸಾಸಿವೆ. ಕಪ್ಪು ಸಾಸಿವೆಯಿಂದನೂ ಕೂಡ ಸಾಕಷ್ಟು ರೀತಿಯ ತಂತ್ರವನ್ನು ಮಾಡ್ಕೊಳ್ಬಹುದು. ದೃಷ್ಟಿದೋಷಗಳ ನಿವಾರಣೆಗೂ ಕೂಡ ಕಪ್ಪು ಸಾಸಿವೆಯನ್ನು ಬಳಸ್ತಾರೆ, ಅಡುಗೆಗೂ ಕೂಡ ಬಳಸ್ತಾರೆ. ಆದರೆ ಬಿಳಿ ಸಾಸಿವೆಯನ್ನು ಪ್ರತ್ಯೇಕವಾಗಿ ಈ ರೀತಿಯ ತಂತ್ರಗಾರಿಕೆಗಳಿಗೆ, ಪೂಜೆಗಳಿಗೆ, ಹೋಮಗಳಿಗೆ ಉಪಯೋಗಿಸ್ತಾರೆ.
ಅದರಲ್ಲೂ ಲಕ್ಷ್ಮಿಯನ್ನ ಸಿದ್ಧಿಸ್ಕೊಳ್ಬೇಕು, ವಿಷ್ಣುವನ್ನ ನಾವು ಸಿದ್ಧಿಸ್ಕೊಳ್ಬೇಕು ಅಂತಂದರೆ ಈ ಒಂದು ಬಿಳಿ ಸಾಸಿವೆಯ ಪರಿಹಾರ ನಮಗೆ ಅದ್ಭುತವಾದಂಥ ಫಲವನ್ನು ಕೊಡುತ್ತೆ. ಸುದರ್ಶನ ಯೋಗದಲ್ಲಿ ಅಂದರೆ ಸುದರ್ಶನ ಹೋಮದಲ್ಲಿ ಸುದರ್ಶನ ಯೋಗಕ್ಕೋಸ್ಕರ ಈ ಒಂದು ಬಿಳಿ ಸಾಸಿವೆಯನ್ನು ಉಪಯೋಗಿಸ್ತೀವಿ. ಸ್ನೇಹಿತರೆ, ತುಂಬ ದಿನದಿಂದ ನೀವು ಹಣಕಾಸಿನ ಸಮಸ್ಯೆಗಳನ್ನು ಹೊಂದಿದ್ರೂ ಕೂಡ ಮನೆಯ ಒಳಗೂ ಕೂಡ ಈ ಬಿಳಿ ಸಾಸಿವೆಯ ಮುಖಾಂತರವಾಗಿ ಪರಿಹಾರಗಳನ್ನು ಮಾಡಿಕೊಳ್ಬಹುದು. ಅದೇ ರೀತಿಯಲ್ಲಿ ಸ್ವಂತ ಮನೆಯ ಕನಸನ್ನು ಕಾಣ್ತಾ ಇದ್ರೆ, ಈಗಾಗಲೇ ನಿವೇಶನ ಇದ್ದು ತುಂಬ ಪ್ರಯತ್ನ ಪಡ್ತಾ ಇದ್ದೀರಾ ಮನೆಯನ್ನು ಕಟ್ಕೊಬೇಕು, ಸ್ವಂತ ಮನೆ ಮಾಡ್ಕೋಬೇಕು ಅಂತ. ಆದರೆ ಯಾವುದಾದ್ರೂ ಒಂದು ರೀತಿಯಲ್ಲಿ ಅಡೆತಡೆ ಬರ್ತಾ ಇದೆ, ಯೋಗ ನಿಮಗೆ ಕೂಡ್ ಬರ್ತಾ ಇಲ್ಲ, ಏನು ಮಾಡಬೇಕು ಅಂತ ತೋಚ್ತಾ ಇಲ್ಲ, ಇಲ್ಲ ಹಣಕಾಸಿನ ಸಮಸ್ಯೆ ಇರುತ್ತೆ ಅಥವಾ ಭೂಮಿಗೆ ಸಂಬಂಧಪಟ್ಟ ವ್ಯಾಜ್ಯಗಳಿರ್ಬೋದು, ಲೋನ್ಗಳ ಸಮಸ್ಯೆ ಇರ್ಬೋದು, ಹೀಗೆ ಏನಾದರೂ ಒಂದು ರೀತಿಯ ಕಿರಿಕಿರಿ ಸಮಸ್ಯೆಗಳು ನಿಮಗೆ ಕಾಡ್ತಾ ಇದೆ ಅಂದರೆ ಇವತ್ತು ಈ ಅದ್ಭುತ ಪರಿಹಾರವನ್ನು ನೀವು ಮಾಡ್ಕೊಳ್ಳಿ. ನಾನು ತಿಳಿಸ್ಕೊಟ್ಟಂಗೆ ಬುಧವಾರ, ಗುರುವಾರ, ಶುಕ್ರವಾರ, ಸೋಮವಾರದ ದಿನ ನೀವು ಮಾಡ್ಕೊಳ್ಬೋದು. ಶನಿವಾರ ಕೂಡ ಮಾಡ್ಕೊಳ್ಬೋದು. ಶನಿವಾರನೂ ತುಂಬಾ ಒಳ್ಳೆಯ ದಿನನೇ, ಶ್ರಾವಣ ಶನಿವಾರ. ಆದರೆ ಈ ಒಂದು ಯೋಗ ನಮಗೆ ಬುಧನ ಅನುಗ್ರಹ ತುಂಬಾ ಮುಖ್ಯವಾಗುತ್ತೆ. ಹಾಗಾಗಿ ಬುಧವಾರದ ದಿನ ನಾವು ಬುಧನ ಅನುಗ್ರಹದ ಮುಖಾಂತರವಾಗಿ ನಾವೇನಾದರೂ ಈ ಒಂದು ಪರಿಹಾರವನ್ನು ಮಾಡಿಕೊಂಡಿದ್ದೇ ಆದಲ್ಲಿ ನಿಮ್ಮ ಕನಸು ನೂರಕ್ಕೆ ನೂರರಷ್ಟು ಈಡೇರುತ್ತೆ. ನೀವು ಮಾಡಬೇಕಾಗಿರೋದು ಇಷ್ಟೇ ಸ್ನೇಹಿತರೆ, ನಿಮ್ಮ ನಿವೇಶನ ಎಲ್ಲಿದೆ ಅಲ್ಲಿಗೆ ನೀವು ಹೋಗಿ ಅಲ್ಲಿ ನೀವು ಒಂದು ನಮಸ್ಕಾರ ಮಾಡಿಕೊಂಡು ಆ ಭೂಮಿಗೆ ಒಂದು ನಮಸ್ಕಾರ ಮಾಡ್ಕೊಳ್ಳಿ. ನಿಮ್ಮ ನಿವೇಶನ ಎಷ್ಟಿದೆ ಅಷ್ಟಕ್ಕೂ ಕೂಡ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಬೇಕು. ಅಲ್ಲಿ ಯಾವುದೋ ಒಂದು ದುಷ್ಟಶಕ್ತಿ ಇದ್ದು ಅಲ್ಲಿ ಏನೋ ಒಂದು ಕೇಡು ಕೆಡುಕುಗಳಾಗಿ ಅಲ್ಲಿ ನೀವು ಮಾಡುವಂಥ ಕಾರ್ಯಗಳು ಫಲಿಸ್ತಾ ಇಲ್ಲ ಅಂದಾಗ ಈ ರೀತಿಯ ಸಮಸ್ಯೆಗಳಾಗುವಂಥ ಸಾಧ್ಯತೆ ಇರುತ್ತೆ. ಅಂದರೆ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಮನೆ ನಿರ್ಮಾಣ ಆಗದೆ ಕಷ್ಟಗಳಾಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಇವತ್ತು ನೀವು ಈ ಒಂದು ಪರಿಹಾರ ಮಾಡ್ಕೊಳ್ಳಿ. ಇದಕ್ಕೆ ನಿಮಗೆ ಬೇಕಾಗಿರುವಂಥ ಮುಖ್ಯ ಒಂದು ವಸ್ತು ಅಂತಂದರೆ ಪಂಚಪಾತ್ರೆ, ಅದರ ಜೊತೆಗೆ ಬಿಳಿ ಸಾಸಿವೆ, ಅದರ ಜೊತೆಗೆ ನೀರು ಅಥವಾ ಗಂಗಾಜಲ. ನಿಮ್ಮ ಮನೆಯಲ್ಲಿ ಗಂಗಾಜಲವಿದ್ದರೆ ಗಂಗಾಜಲವನ್ನು ತೆಗೆದುಕೊಳ್ಳಿ. ಗಂಗಾಜಲ ನಿಮ್ಮಲ್ಲಿ ಲಭ್ಯ ಇಲ್ಲ ಅಂದರೆ ನೀರನ್ನೇ ತೆಗೆದುಕೊಳ್ಬೋದು. ಗಂಗಾಜಲ ಏನಾದರೂ ನಿಮ್ಮಲ್ಲಿ ಇತ್ತು ಅಂತಂದರೆ ನೀವು ಆ ಗಂಗಾಜಲವನ್ನು ಒಂದು ಐದು ಸ್ಪೂನ್, ಅಂದರೆ ಈ ಪಂಚಪಾತ್ರೆಯಲ್ಲಿ ಬರುವಂಥ, ಪೂಜೆಯಲ್ಲಿ ಉಪಯೋಗಿಸುವಂಥ ಪಂಚಪಾತ್ರೆಯಲ್ಲಿ ಬರುವಂಥ ಸ್ಪೂನ್ ಏನು ಬರುತ್ತೆ ನೋಡಿ, ಚಮಚ, ಆ ಐದು ಚಮಚದಷ್ಟು ನೀರನ್ನು ನೀವು ಆ ಒಂದು ಪಂಚಪಾತ್ರೆಯ ಒಳಗಡೆ ಹಾಕಬೇಕು. ಗಂಗಾಜಲವನ್ನು ಹಾಕ್ಬಿಟ್ಟು ಐದು ಬೆರಳುಗಳನ್ನು ಕೂಡಿಸಿಕೊಂಡು, ಅಂದರೆ ಐದು ಬೆರಳುಗಳಿಂದ ಬಿಳಿ ಸಾಸಿವೆಯನ್ನು ತೆಗೆದುಕೊಂಡು ಆ ಪಂಚಪಾತ್ರೆಯ ಒಳಗಡೆ ಹಾಕಬೇಕು. ಐದು ಬೆರಳುಗಳಿಂದ ಬಿಳಿ ಸಾಸಿವೆಯನ್ನು ತೆಗೆದುಕೊಂಡು ಐದು ಚಮಚ ಆ ಪಂಚಪಾತ್ರೆಯಲ್ಲಿ ನೀರು ಹಾಕಿದ್ದೀರಲ್ವ, ಅದರಲ್ಲಿ ಹಾಕಬೇಕು.
ಅದನ್ನು ಹಾಕಿಬಿಟ್ಟು ಅನಂತರವಾಗಿ ಈ ಪಂಚಪಾತ್ರೆಯಲ್ಲಿರುವಂತಹ ಸಾಸಿವೆ ಮತ್ತು ನೀರೇನಿದೆ ನೋಡಿ, ಅದನ್ನು ಸ್ವಲ್ಪ ಈ ರೀತಿ ಮಿಶ್ರಣ ಮಾಡಿ ನಿಮ್ಮ ಮನೆಯ ನಾಲ್ಕು ದಿಕ್ಕುಗಳಿಗೂ ಚಿಟಿಕಿ ಚಿಟಿಕಿ ಸ್ವಲ್ಪ ಸ್ವಲ್ಪ ಈ ರೀತಿ ಅನಿಸ್ಕೊಂಡು ಬರಬೇಕು. ಅಂದರೆ ನಾಲ್ಕು ದಿಕ್ಕುಗಳಲ್ಲಿರುವಂಥ ಸರ್ವದೋಷಗಳ ನಿವಾರಣೆಗೆ, ಸುದರ್ಶನ ಶಕ್ತಿಗೆ, ಸುದರ್ಶನ ಹೋಮ ಮಾಡಿದಷ್ಟೇ ಶಕ್ತಿ ನಮಗೆ ಈ ಒಂದು ಬಿಳಿ ಸಾಸಿವೆಯಿಂದ ಸಿಗತ್ತೆ. ಈ ಬುಧನ ಅನುಗ್ರಹದಿಂದ ನಿಮಗೆ ಸ್ವಂತ ಮನೆಯ ಯೋಗ ಕೂಡಿ ಬರುತ್ತೆ. ಸಾಧ್ಯವಾದರೆ ಇಂದು ಬುಧವಾರ ಇದೆ, ಇವತ್ತೇ ಈ ತಂತ್ರವನ್ನು ಮಾಡ್ಕೊಳ್ಳಿ. ಇಲ್ಲಾಂದರೆ ನಾನು ತಿಳಿಸ್ಕೊಟ್ಟಂಗೆ ಬುಧವಾರ, ಗುರುವಾರ, ಶುಕ್ರವಾರ, ಸೋಮವಾರದ ದಿನ ಮಾಡ್ಕೊಳ್ಬಹುದು. ಖಂಡಿತವಾಗಿಯೂ ನಿಮ್ಮ ಕನಸು ಈಡೇರುತ್ತೆ. ನಿಮ್ಮ ಕನಸಿನ ಮನೆ ಸಂವತ್ಸರದೊಳಗಡೆ ಪೂರೈಕೆ ಆಗತ್ತೆ. ನೀವೇನಾದರೂ ಇನ್ನೂ ನಮಗೆ ನಿವೇಶನ ಖರೀದಿನೇ ಮಾಡ್ಕೊಳಕ್ಕಾಗಿಲ್ಲ, ಮನೆ ಖರೀದಿ ಮಾಡ್ಕೊಳಕ್ಕಾಗಿಲ್ಲ, ಕಷ್ಟಗಳಾಗ್ತಾ ಇದೆ ಅಂದರೆ ಕೂಡ ಇವಾಗ ಏನು ನಾನು ಪಂಚಪಾತ್ರೆ ಉದ್ದಾರಣೆ ಏನು ಬರುತ್ತೆ ನೋಡಿ, ಅದನ್ನು ತಿಳಿಸ್ಕೊಟ್ಟೆ ನೋಡಿ. ಪಂಚಪಾತ್ರೆ ಅದು ಸ್ಪೂನ್ ಏನು ಬರುತ್ತೆ, ಅದರಲ್ಲಿ ಇದೇ ಪ್ರಕಾರದಲ್ಲಿ ಗಂಗಾಜಲವನ್ನು ಹಾಕ್ಕೊಂಡು ಸಾಸಿವೆಯನ್ನು ಹಾಕ್ಕೊಂಡು ಬಿಳಿ ಸಾಸಿವೆಯನ್ನು ನಿಮ್ಮ ಮನೆಯಲ್ಲಿ ಚುಮುಕ್ಸ್ಕೊಂಡು ಹೋಗಬೇಕು. ಮನೆ ಒಳಗಡೆ ಬಿಳಿ ಸಾಸಿವೆ ಮತ್ತು ಆ ಗಂಗಾಜಲವನ್ನು ಚುಮುಕ್ಸ್ಕೊಂಡು ಹೋಗೋದ್ರಿಂದ ಲಕ್ಷ್ಮೀ ದೇವಿ ನಿಮ್ಮ ಮನೆಯಲ್ಲಿ ಸ್ಥಿರ ನಿವಾಸ ಹೂಡ್ತಾಳೆ. ಬೀರುವಿನ ತನಕ ನೀವು ಚುಮುಕ್ಸ್ಕೊಂಡೋದ್ರೆ, ಹಣ ಇಡುವಂಥ ತಿಜೋರಿಯ ತನಕ ಚುಮುಕ್ಸ್ಕೊಂಡು ಹೋದ್ರೂ ಕೂಡ ಅಲ್ಲಿ ಲಕ್ಷ್ಮಿಯ ನಿವಾಸ ಹೂಡಿ ನಿಮ್ಮ ಕಷ್ಟಗಳು ದೂರವಾಗಿ, ಹಣಕಾಸಿನ ಸಮಸ್ಯೆಗಳು ದೂರವಾಗಿ ನಿಮ್ಮ ಕನಸಿನ ಮನೆಯ ಕನಸು ಖಂಡಿತವಾಗಿಯೂ ನನಸಾಗುತ್ತೆ. ಈ ದಿನ ಈ ಒಂದು ತಂತ್ರವನ್ನು ಮಾಡ್ಕೊಳ್ಳಿ. ಶ್ರಾವಣ ಮಾಸ ಮುಗಿಯೋದ್ರೊಳಗಾಗಿ ಮಾಡ್ಕೊಳ್ಳಿ. ಖಂಡಿತವಾಗಿ ನಿಮ್ಮ ಎಲ್ಲ ಇಷ್ಟಾರ್ಥಗಳು ಕೂಡ ಪೂರೈಕೆ ಆಗುತ್ತೆ. ಮುಂಬರುವಂಥ ಸಂವತ್ಸರದೊಳಗಡೆ ಬದಲಾವಣೆಯನ್ನು ನೋಡಿ ನೀವೇ ಆಶ್ಚರ್ಯ ಪಡ್ತೀರಾ. ಹಣದ ಅಭಿವೃದ್ಧಿಯ ಜೊತೆಗೆ ಕನಸಿನ ಮನೆ ಕೂಡ ನಿರ್ಮಾಣವಾಗುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.